ನಮಸ್ಕಾರ ವೀಕ್ಷಕರೇ. ಸೊ ಕಾಲಜ್ಞಾನಿಗಳು ರಾಜು ಅವರು ಸಾಕಷ್ಟು ವಿಚಾರಗಳವರು ಕ್ಯಾಲಿಫೋರ್ನಿಯಾಕ್ಕೆ ಸಂಬಂಧಪಟ್ಟಂತೆ, ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ, ಒಂದಷ್ಟು ಕೊಡಗು ಕಡೆ ಡ್ಯಾಮೇಜ್ ಆಯಿತು, ಗುಡ್ಡ ಕುಸಿತ, ಸೊ ಇವೆಲ್ಲ ಒಂದಷ್ಟು ಹೇಳಿದರು. ಮೊನ್ನೆ ಕೂಡ ರೀಸೆಂಟಾಗಿ ಒಂದು ಚೈನಾದೊಂದು ಸ್ವಲ್ಪ ಒಂದು ಗುಡ್ಡ ಕುಸಿತ ಆಯಿತು, ಅದ್ರ ಬಗ್ಗೆನೂ ಒಂದು ಸಣ್ಣದು ಹಿಂಡು ಕೊಟ್ಟಿದ್ದರು. ಸೊ ಮತ್ತಷ್ಟು ವಿಚಾರ ಅವರ ಜ್ಞಾನಕ್ಕೆ ಬರ್ತಾಯಿದೆ, ಮತ್ತೆ ಒಂದಷ್ಟು ಮಾತಾಡಬೇಕು ಅಂತೇಳಿ ವಾಪಸ್ ಲೈನಿಗೆ ಬಂದಿದ್ದಾರೆ. ಸೊ ಅವರನ್ನು welcome ಮಾಡಿ ಏನು ವಿಚಾರ ಹೇಳ್ತಾರೆ ಕೇಳೋಣ. ಸೊ ರಾಜು ಅವರೇ ನಮಸ್ಕಾರ,
ನಮಸ್ತೆ ಸರ್.
ಆರಾಮಿದ್ದೀರಾ?
ಆರಾಮ ಸರ್.
ಸೊ ಈಗ ಏನೆಲ್ಲ ಒಂದಷ್ಟು ಹೊಸ ವಿಚಾರಗಳು ನಮ್ಮ ವೀಕ್ಷಕರು ನೀವು ತಿಳಿಸ್ಬೇಕು ಅಂತಿದ್ದೀರಾ?
ಹ್ಮ್
ಸೊ ಯಾವೆಲ್ಲ ವಿಚಾರಗಳಿದ್ದಾವೆ ತಿಳಿಸಿ.
ಹಂಗೆ ಗಣೇಶ ಅವ್ರದ್ದೊಂದು ಶ್ಲೋಕ.
ಹ್ಞೂ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮಹಾದೇವ ಸು ಸರ್ವ ಕಾರ್ಯೇಷು ಸರ್ವದಾ.
ಹ್ಞೂ ಹ್ಞೂ
ಓ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರಿ ಓಂ ನಮಃ ಶಿವಾಯ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಭಕ್ತಿ ಭಾವದಿಂದ ಉಪವಾಸ ಇದ್ದು, ಆದಷ್ಟು ನಿಮ್ಮ ಆರೋಗ್ಯಕರವಾಗಿರೋರು ಉಪವಾಸ ಇದ್ದು ಸ್ವಾಮಿಗೆ ತೃಪ್ತಿ ಆಗೋ ರೀತಿ ಒಂದು ಪೂಜೆ ಮಾಡಿದ್ರೆ, ಅಭಿಷೇಕ ಮಾಡಿಸಿದ್ರೆ ಒಳ್ಳೇದಾಗುತ್ತೆ.
ಹ್ಞೂ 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 ಹ್ಞೂ
ನಾಳೆ ಆದಷ್ಟು ಎಲ್ಲರೂ ಟ್ರೈ ಮಾಡಿ, ಆ ಪುಣ್ಯ ಕೆಲಸ ಮಾಡಿ ನೀವು ಆ ಸ್ವಾಮಿಯಿಂದ ಆಶೀರ್ವಾದ ಪಡ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಶಿವಪ್ಪ ಆ ಅವರಿಂದ, ಶಿವ ಪಾರ್ವತಿ ಪರಮೇಶ್ವರ ಅವರಿಂದ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹಂಗೆ ಸರ್, ಇವಾಗ ಇದು ಯಾವುದು kshudra graha ಐತಲ್ಲ ನೋಡಿ, ಇವಾಗ ಬರುತ್ತೆ ಅಂತ ಹೇಳಿದಾರಲ್ಲ,
ಹ್ಞೂ ಒಂದು ಸ್ವಲ್ಪ ಅದ್ರ ಬಗ್ಗೆ. ಸೊ ನಾಸಾ ಅವರು, ನಮ್ಮ ಇಸ್ರೋ ಅವರು ಎಲ್ಲ ಸೈಂಟಿಸ್ಟ್ಗಳು ಸ್ವಲ್ಪ ಅದು ಒಂದು kshudra graha ಭೂಮಿ ಕಡೆ ಬರ್ತಾ ಇದೆ ಅಂತ ಒಂದು ಮಾಹಿತಿ.
ಹ್ಮ್
ಹಾಂ
ಹೌದು, ಅದು ಬರುತ್ತಲ್ಲ, ಅದು ಬರ್ಬೇಕಾದ್ರೆ ಬಂದು ಫೋರ್ಸ್ ಆಗಿ ವಾಯುಮಂಡಲ ದಾಟಿದ ತಕ್ಷಣ ಓಜೋನ್ ಪದರ ಐತಲ್ಲ ನೋಡಿ, ಆ ಓಜೋನ್ ಪದರ ದಾಟಿ ವಾಯುಮಂಡಲ ಪ್ರವೇಶ ಮಾಡಿದ ತಕ್ಷಣ ಆ ವಾಯು ಪುತ್ರ ಅಂದ್ರೆ ಆಂಜನೇಯ ಸ್ವಾಮಿ ಅಲ್ವಾ, ಅವ್ರ ಇದಕ್ಕೆ ಬಂದ ತಕ್ಷಣ ಏನ್ ಮಾಡ್ತಾರೆ ಅವರು, ಒಡೆದಾಕ್ತಾರೆ ಅದನ್ನ.
ಹ್ಞೂ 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 ಓಕೆ.
ಆ ನಾಲ್ಕ್ ಭಾಗ ಆಗುತ್ತೆ ಸರ್.
ಆ kshudra graha.
ಆ kshudra graha ನಾಲ್ಕ್ ಭಾಗ ಆಗುತ್ತೆ.
ಓಕೆ.
ಉತ್ತರ ಅಟ್ಲಾಂಟಿಕ್ ಆಯ್ತಲ್ಲ ನೋಡಿ, ನಾರ್ತ್ ಅಟ್ಲಾಂಟಿಕ್ ಓಷನ್ ಅಂತಾರೆ, ಆ ಅಲ್ಲೊಂದು ಬೀಳುತ್ತೆ.
ಹ್ಞೂ ಹ್ಞೂ ಅಂಟಾರ್ಟಿಕಾ ಓಕೆ. ಹ್ಞೂ
ಆ ದಕ್ಷಿಣ ಅಟ್ಲಾಂಟಿಕ್ ಸಮುದ್ರ ಆಯ್ತಲ್ಲ, ಅಲ್ಲೊಂದು ತುಂಡು ಬೀಳುತ್ತೆ.
ಹ್ಞೂ
ಯಾವುದು ಆಫ್ರಿಕಾ, ದಕ್ಷಿಣ ಆಫ್ರಿಕಾ ಬರುತ್ತಲ್ಲ, ಅದ್ರಿಂದ ಕೆಳಗಡೆ, ಅದ್ರಿಂದ ಮೇಲೆ ವಾಯು ವಿಭಾಗ.
ಹ್ಞೂ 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 ಓಕೆ.
ಆ ಆಮೇಲೆ ಆ, ಮತ್ತೆ ಏನೋ ನಮ್ಮ ಭಾರತದ ಸಮುದ್ರದಲ್ಲಿ ಒಂದು ಇಂಡಿಯನ್ ಓಷನ್ ಅಂತ ಬರುತ್ತಲ್ಲ ನೋಡಿ, ಅಲ್ಲಿಗೆ ಅಲ್ಲಿ ಬೀಳುತ್ತೆ ಒಂದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಇದು ಸ್ವಲ್ಪ ದೊಡ್ಡದಾಗಿರುತ್ತೆ ನಮ್ ಕಡೆ ಬೀಳೋದು ಇದು.
ದೊಡ್ಡದೇ ಬೀಳುತ್ತೆ. ಓಕೆ.
ಹ್ಮ್ ನಮ್ ಕಡೆ.
ಹ್ಞೂ ಹ್ಞೂ
ಆಮೇಲೆ ಪೆಸಿಫಿಕ್ ಸಾಗರ ಅಂದ್ರೆ ಇಲ್ಲಿ ಜಪಾನ್ ಮತ್ತೆ ಗಯನಿಯಾ ಅಂತ ಬರುತ್ತಲ್ಲ ನೋಡಿ, ಅಲ್ಲಿ ಒಂದು ಸೆಂಟ್ರಲ್ಲಿ ಆ ಆ ಭಾಗಕ್ಕೆ ಸೇರಿದಾಗೆ ಒಂದು ಬೀಳುತ್ತೆ.
ಹ್ಞೂ ಹ್ಞೂ. ಓಕೆ.
ಆ, ಅದು ಎಲ್ಲ ಸಮುದ್ರಕ್ಕೂ ತೊಂದರೆ ಇದೆ.
ಹ್ಞೂ
ಯಾವುದು ಕರಾವಳಿ ಪ್ರದೇಶ ಅಂತೀವಿ, ಸಮುದ್ರ ಕರ ತೀರದಲ್ಲಿ ಯಾವ ಇದೆ ಆ, ಎಲ್ಲದಕ್ಕೂ ಆ ಟೈಮ್ಗೆ ಅಪಾಯ ಇದೆ ಸರ್.
ಹ್ಞೂ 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 ಹ್ಞೂ
ನೀರು ಬರುತ್ತೆ, ಅದು ಬೆಂಕಿ ಹತ್ಕೊಂಡು ಉರ್ಕೋ ಬರುತ್ತಲ್ಲ, ಬಿದ್ದ ತಕ್ಷಣ ಅದು ಜ- ಒಳಗಡೆ ಜಲದಲ್ಲಿರೋ ಇವೆಲ್ಲ ಜೀವಿಗಳೆಲ್ಲ ಬಿಸಿಗೆ ಸುಟ್ಟೋಗ್ಬಿಡ್ತವೆ, ಕೆಲವು ಸತ್ತೋಗ್ಬಿಡ್ತವೆ.
ಹ್ಞೂ ಹ್ಞೂ. ಜಲಚರಗಳು. ಹಾಂ. ಹ್ಞೂ ಹ್ಞೂ
ನೀರು ಅದು ಮೇಲ್ಗಡೆ ಆ ಪ್ರ ಬಿದ್ದು ಪ್ರೆಷರ್ಗೆ ನೀರು ಚಿಲ್ ಚಿಮ್ಮುತ್ತಲ್ಲ ನೀರು, ಅದಕ್ಕೆ ಕೆಲವು ಪ್ರಾಣಿಗಳೆಲ್ಲ ಸತ್ತು, ಆ, ನೀರ್ ಜೊತೆಗೆ ಸತ್ತು ಪ್ರಾಣಿಗಳೆಲ್ಲ ಫುಲ್ಲು ಇದಕ್ಕೆಲ್ಲ ಸ- ಸಮುದ್ರ ಕರತೀರ ಇದೆಯಲ್ಲ ದಡಕ್ಕೆಲ್ಲ ಬರ್ತವೆ.
ಹ್ಞೂ ಹ್ಞೂ ಹ್ಞೂ. ದಡಕ್ಕೆ.
ಕೆಲವು ನಗರಗಳಿಗೂ ಅಪಾಯ ಇದೆ ಅದರಿಂದ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಇಂಡಿಯಾಕ್ಕೆ ಸು ಸೀದಾ ಬೀಳಬೇಕಾದ್ದು ಅದು ಇಂಡಿಯಾ ಓಷನ್ಗೆ, ಭಾರತ ಆ, ಸಮುದ್ರಕ್ಕೆ.
ಹ್ಞೂ ಹ್ಞೂ.
ಅದನ್ನ ಹೊಡೆದಾಕ್ತಾರೆ ಆಂಜನೇಯ ಸ್ವಾಮಿ.
ಓಕೆ.
ಅಲ್ಲಿ ಮ- ವಾಯುಮಂಡಲ ದಾ ದಾಟಿದ ತಕ್ಷಣ ಅವ್ರ ಒಡೆಯ ರಭಸಕ್ಕೆ ಆ, ಎರಡು ಏನ್ ಮಾಡ್ತವೆ, ಗುರುತ್ವಾಕರ್ಷಣ ಬಲ ಭೂಮಿ ತಿರುಗುತ್ತಲ್ಲ ಆ ಕಡೆಗೆ ಸಿಕ್ಕಾಕೊಳ್ತವೆ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಇನ್ನೆರಡು ಇವ್ರು ಒಡೆದ ರಭಸಕ್ಕೆ ಎರಡು ಆ, ಆ ಕಡೆ ಈ ಕಡೆ ಒಂದು ಹೋಗ್ಬಿಡ್ತದೆ.
ಹ್ಞೂ ಹ್ಞೂ.
ಅಲ್ಗ ಅಲ್ಲಿಗೆ ನಾಲ್ಕು ದಿಕ್ಕಲ್ಲಿ ಬೀಳುತ್ತೆ ಅದು.
ಓಕೆ.
ಆ, ಈ ತರ ನನಗೆ ತೋರಿಸಿದ್ದಾರೆ ಸರ್.
ಸೊ ಇದು ನೀವು ಯಾವಾಗ ನೋಡಿರೋದು? ಎಷ್ಟು ದಿವಸ ಆಯಿತು?
ಇದು ಮ- ಒಂದು ಮೂರ್ನಾಲ್ಕು ದಿನದ ಹಿಂದೆ ತೋರಿಸಿದ್ರು.
ಓಕೆ. ಅಂದರೆ ಈಗ ಅದು ಸೈ ಹಾಂ ಹಾಂ.
ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಸರ್.
ಅಂದರೆ ಈಗ ಪ್ರೆಸೆಂಟ್ ಏನು ಸೈಂಟಿಸ್ಟ್ಗಳು ಹೇಳ್ತಾವ್ರೆ ಹಿಂಗೆ ಭೂಮಿ ಕಡೆ ಬರ್ತಾ ಇದೆ ಅಂತ, ಅದು ಖಂಡಿತ ಭೂಮಿ ಮೇಲೆ ಬೀಳುತ್ತೆ ಮತ್ತೆ.
ಬೀಳುತ್ತೆ, ಬಿ- ಬಿದ್ದೇ ಬೀಳುತ್ತೆ. ಅದು ನಾಲ್ಕು ಭಾಗ ಮಾಡ್ತಾರೆ, ಸಮುದ್ರಕ್ಕೆ ಕೆಡಿತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ, ಕೆಲವು ಸ ಜಪಾನು ಮತ್ತೆ ಇಲ್ಲ ಐತಲ್ಲ ನೋಡಿ, ಯಾವುದು ಇದು ಹೇಳಿದ್ವಲ್ಲ, ಯಾವುದು ಗಯನಿಯಾ ಅಂತ, ಅಲ್ಲಿ ಸ್ವಲ್ಪ ಹತ್ರಕ್ಕೆ ಬೀಳುತ್ತೆ, ಭೂಮಿ ಹತ್ತಿರದಲ್ಲೇ.
ಹ್ಞೂ ಹ್ಞೂ
ಸಮುದ್ರಕ್ಕೆ ಬಿದ್ರೂನು ಅವೆರಡಕ್ಕೆ ಜಾಸ್ತಿ ಅಪಾಯ ಇದೆ.
ಹ್ಞೂ
ಯಾವುದು ಪೆಸಿಫಿಕ್ ಸಾಗರ ಆ ಕಡೆ ಆ, ಕ್ಯಾಲಿಫೋರ್ನಿಯಾ ಐತಲ್ಲ ನೋಡಿ, ಅಲ್ಲಿಗೂ ತೊಂದರೆ ಇದೆ.
ಹ್ಞೂ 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 ಹ್ಞೂ. ಓಕೆ.
ಆಮೇಲೆ ಇದನ್ನ ಮೊದ್ಲು ಹೇಳಿದ್ದು ನೋಡಿ, ಸ್ಪೇಸ್ಶಿಪ್ ಅಲ್ಲಿ ಹೋಗ್ಬೇಕಾದ್ರೆ ಕ್ಯಾಲಿಫೋರ್ನಿಯಾದಲ್ಲಿ ಅಶರೀರವಾಣಿ ಆಯ್ತು ನನಗೆ, ಬೂದಿ ಎಲ್ಲ ಇತ್ತು, ಮೀನು ಒತ್ತಡ ತರ ಎಲ್ಲ ನೀರ್ ಬಂತು ಅಶರೀರವಾಣಿ ಆದಾಗ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು.
ಬೈಬಲ್ ಎಲ್ಲಿದೆ ಅಲ್ಲೆಲ್ಲ ಪ್ರವಾಹ ಬರುತ್ತೆ ಅಂತ ಸೂಚನೆ ಕೊಟ್ಟಿದ್ರು.
ಹೌದು, ಇದು ಹೇಳಿದ್ದೀರಾ.
ಹ್ಮ್ ಹೇಳಿದ್ವಿ.
ಹ್ಞೂ
ಆ, ಅದು ಇವಾಗ ಮೀನು ಆತರ ಕಾಣಿಸ್ಕೊಂಡಿದೆ.
ಹ್ಞೂ
ಮಳೆಯಲ್ಲಿ ಮಳೆಯಲ್ಲೇ ಈಗ ಪ್ರವಾಹದಲ್ಲಿ ಬರುತ್ತೆ ಅಂತ ಹೇಳಿದ್ವಿ ಸಮುದ್ರ ಕಡೆಯಿಂದ ಅಂತ.
ಹ್ಞೂ ಹ್ಞೂ
ಸಮುದ್ರದ್ದು ಆಯ್ತದೆ. ಇವಾಗ ಮಳೆ ನನಗೆ ಮ- ಸಮುದ್ರದ್ದು ಆ ಕಡೆಯಿಂದ ಬರೋ ನೀರ್ ತೋರ್ಸಿದ್ರು.
ಹ್ಞೂ ಓಕೆ.
ಇವಾಗ ಮಳೆಯಲ್ಲಿ ಮೀನುಗಳೆಲ್ಲ ಆತರ ಬಂದು ಆತರ ಆಗಿದೆ. ಮುಂದೆ ಅ,
ಕ್ಯಾಲಿಫೋರ್ನಿಯಾದಲ್ಲಿ ಅಗ್ನಿ ದುರಂತ ಆದಮೇಲೆ ನೀರಿಂದ ಕೂಡ ಒಂದು ಸ್ವಲ್ಪ ಡ್ಯಾಮೇಜ್ ಆಯ್ತಲ್ಲಿ. ಹ್ಞೂ ಹ್ಞೂ ಹೌದು, ನೀರಿಂದು ನೀವು ಮೊದಲೇ ಹೇಳಿದ್ರಿ ಬರುತ್ತೆ ಅಂತ.
ಆಗಿದೆ. ಇದು ಇದಕ್ಕೂ ಮುಂಚೆ ಹೇಳಿದ್ವಿ ಹೇಳಿದ್ವಿ.
ಓಕೆ
ಆದ್ರೆ ಈಗ ಮತ್ತೆ ಸಮುದ್ರದಿಂದ ಆ, ಪ- ಪ್ರವಾಹ ಬರ ಮೂಮೆಂಟು ಗ್ಯಾರಂಟಿ ಇದೆ ಅಲ್ಲಿ.
ಓಕೆ.
ಹ್ಮ್ ಆದ್ರಿಂದ ನಮ್ಮ ಕಡೆಯವ್ರು ಯಾರಾದ್ರೂ ಇದ್ರೆ ಅದನ್ನ ಎಚ್ಚರಿಕೆ ತಗೊಳ್ಳೋದು ಒಳ್ಳೇದು.
ಹ್ಞೂ ವಾಪಸ್ ಬಂದುಬಿಡಲಿ ಭಾರತಕ್ಕೆ.
ಮ- ಬಂದ್ಬಿಟ್ರೆ ಒಳ್ಳೇದು ಅವ್ರಿಗೆ ಸೇಫ್ಟಿ. ಅವರ ಈಗ ರಿಲೇಷನ್ ಇರ್ತಾರಲ್ಲ, ಅಲ್ಲೆಲ್ಲ ಸೇರ್ಕೊಂಡ್ರೆ ಒಳ್ಳೇದು.
ಓಕೆ.
ಮು- ಮುಂದೆ ಇಲ್ಲೂ ಸೇಫ್ಟಿ ಅಂತ ಹೇಳಕ್ಕಲ್ಲ, ಕೆಲವು ನಗರಗಳು ಎಲ್ಲ ಕಡೆ ಹೋಗ್ತವೆ,
ನಮ್ಮ ಭಾರತದಲ್ಲೂ ಡ್ಯಾಮೇಜ್ ಆಗುತ್ತೆ.
ಹೋಗುತ್ತೆ. ನಾಲ್ಕ್ ಕಡೆ ಬರುತ್ತಲ್ಲ, ಒಂದ್ ಕಡೆ ಬೀಳೋದು ಬಿದ್ದು ದೊಡ್ಡ ಅನಾಹುತ ಆಗೋದನ್ನ ನಾಲ್ಕ್ ಕಡೆ ಸಮುದ್ರಕ್ಕೆ ಹಿಡಿತಾರೆ.
ಹ್ಞೂ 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 ಹ್ಞೂ
ಅದು ಸಮುದ್ರ ನೀರೇ ಉಕ್ಕಿ ಕೆಲವು ನಗರಗಳು ಎಲ್ಲ ಆ, ನೀರ್ ಆವೃತ್ತಿ ಆಗೋ ಚಾನ್ಸ್ ಐತೆ ಸರ್.
ಸೊ ಅದು ಆ ರಭಸಕ್ಕೆ ಒಂದು sunami ಅಲೆ ಥರ ಬಂದು ದಡಕ್ಕೆ ಹೊಡಿ ಹೊಡೆದಾಗ ಡ್ಯಾಮೇಜ್ ಆಗುತ್ತೆ.
ಬಂದೇ ಬರುತ್ತೆ. ಆಮೇಲೆ ಸ್- ಆ, ಅಲ್ಲಿ ಪ್ರಾಣಿಗಳೆಲ್ಲ ಹೋಗ್ ಬೀಳ, ಆ, ಎಲ್ಲ ಕಡೆ ಬೀಳೋವಾಗ ಪ್ರಾಣಿಗಳೆಲ್ಲ ಸ- ಸತ್ತೋಗ್ಬಿಡ್ತಾವಲ್ಲ, ಆ ಬೆಂಕಿ ಉರ್ಕೊ ಬರುತ್ತಲ್ಲ ಆವಾಗ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಆಮೇಲೆ ಅದು ಏನಕ್ಕೆ ಅಂದ್ರೆ ಸರ್, ಇದು ಬರೋದು ಭೂಮಿನ ಅಸ್ಟ್ರೈಡ್ ಭಯ, ನಮ್ಗೆ ಭಯ ಭೂಮಿ ಮೇಲೆ ಇರೋರ್ಗೆ ಅಸ್ಟ್ರೈಡ್ ಬರೋದು.
ಹ್ಞೂ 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 ಓಕೆ.
ಆದ್ರೆ ನಾವು ಭೂಮಿನ ಸಮತೋಲನ ಮಾಡಕ್ಕೆ ಅವರು ಈ ತರ ಮಾಡ್ತಾರೆ ದೇ- ದೇವತೆಗಳು, ದೇವರು.
ಓಕೆ. ಹಾಂ.
ಯಾಕೆ ಅಂದ್ರೆ ನಾವು ಭೂಮಿಯಿಂದ ಕೆಲವು ತೂಕದ ಬ- ವಸ್ತುಗಳನ್ನೆಲ್ಲ ಹೊರ ಹಾಕಿರ್ತೀವಿ, ಅದು ಬ್ಯಾಲೆನ್ಸ್ ತಪ್ಪುತ್ತೆ.
ಹ್ಞೂ ಹ್ಞೂ
ಸು ಆ, ಪಥದಲ್ಲಿ ತಿರುಗೋದಕ್ಕೆ ಸು ಭೂಮಿ ಕೆಲವು ಕಡೆ ನಡುಗುತ್ತೆ ಅಂತ ಆ, ಕೆಲವು ಜನ ಹೇಳಿದ್ರು ನೋಡಿ, ಭೂಮಿ ಸ್ವಲ್ಪ ಇದಾಗುತ್ತೆ ಅಂತ.
ಹ್ಞೂ ಹೌದು, ಕಂಪನ ಥರ, ಶೋ ಭೂಕಂಪ ಥರ.
ಆ ಕಂಪನ, ಹಾ ಅದು ತೂಕ ಇಷ್ಟೇ ಇರ್ಬೇಕು. ಈಗ ಒಂದು ತಕ್ಕಡಿಗೆ ತೂಕ ಹಾಕಿದ್ರೆ ಎರಡು ಕಡೆ ಸಮ ಆಗಿದ್ರೆ ಕರೆಕ್ಟ್ ಆಗಿ ನಿಂತ್ಕೊಳ್ಳುತ್ತಲ್ಲ, ಅದೇ ರೀತಿ ಇವೆಲ್ಲ ಗ್ರಹಗಳೆಲ್ಲ ತಿರುಗೋದು.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲಿಂದ ಏನಾದ್ರೂ ಹೊರಗಡೆ ಹಾಕ್ ಈಗ ಆ, ಸ ವೈಜ್ಞಾನಿಕವಾಗಿ ಆ, ಅಲ್ಲಿ ಆ, ಮಂಗಳ ಗ್ರಹ, ಇದ್ ಚಂದ್ರ ಅಲ್ಲಿಗೆಲ್ಲ ತಲುಪಿಸ್ತೀವಿ ನೋಡಿ.
ಹ್ಞೂ ಹ್ಞೂ
ಅದ್ರಲ್ಲಿ ಕೆಲವು ಬಾರದ ವಸ್ತುಗಳೆಲ್ಲ ಹಾಕ್ ಕಳಿಸ್ತಾರೆ.
ಹ್ಞೂ
ಅಷ್ಟೇ ಬಾರದ್ದು ಇಲ್ಲಿ ಭೂಮಿಗೆ ಬರ್ಬೇಕು, ಅಲ್ಲಿ ಸಮತೋಲನ ಆಗ್ಬೇಕು ಅಂದ್ರೆ.
ಓ ಹೋ ಓಕೆ.
ಅದಕ್ಕೆ ಅದು ಸಮತೋಲನ ತಪ್ಪಿದಾಗ ಅಸ್ಟ್ರಾಯ್ಡ್ ಮುಖಾಂತರ ಅದು ಎಳ್ಕೊಳ್ಳುತ್ತೆ ಗುರುತ್ವಾಕರ್ಷ ಬಲದಿಂದ ಭೂಮಿಗೆ ಎಳ್ಕೊಳ್ಳುತ್ತೆ.
ಹ್ಞೂ. ಸೊ ಭೂಮಿನೇ ಎಳ್ಕೊಳ್ಳುತ್ತೆ ಅದನ್ನು.
ಅದು ನಾ ಏನ್ ಮೆಟೀರಿಯಲ್ ಇವರು ಯೂಸ್ ಮಾಡಿರ್ತಾರೆ ಆ ಮೆಟೀರಿಯಲ್ ಮತ್ತೆ ಬಂದು ಭೂಮಿ ಸೇರುತ್ತೆ, ಈ ರೂಪದಲ್ಲಿ ಬಂದು ಸೇರುತ್ತೆ.
ಹ್ಞೂ. ಸೊ ಓಕೆ, ಹಿಂಗೆ. ಹ್ಞೂ ಹ್ಞೂ. ಸೌರಮಂಡಲದಲ್ಲಿ ಇದು ಆಟೋಮೆಟಿಕ್ ನಡೀತಾ ಹೋಗುತ್ತೆ.
ಹ್ಮ್ ನಾವು ಏನೇ ಹೊರ್ಗ್ ಹಾಕಿದ್ರು ಅದ್ ಬಂದು ಇಲ್ಲಿಗೆ ತಲುಪುತ್ತೆ ಸರ್. ಈಗ ಒಂದ್ ಚೆಂಡು ಗೋಡೆ ಮೇಲೆ ಎಸ್ತ್ರೆ ವಾಪಸ್ ಬಂದು ನಮ್ಗೆ ಬೀಳುತ್ತೆ.
ಹ್ಞೂ ಹ್ಞೂ
ಯಾವ ಫೋರ್ಸ್ ಅಲ್ಲಿ ಎಸಿತೀವಿ ಅದು ಯಾವ ಫೋರ್ಸ್ ತಲುಪಿ ಮತ್ತೆ ನಮ್ಗೆ ಎಲ್ಲಿ ಬಂದ್ ಬೀಳುತ್ತಲ್ಲ.
ಹ್ಞೂ. ಸೊ ಇದರ ಅರ್ಥ ಏನಂದರೆ, ಈಗ ನಮ್ಮ ಭೂಮಿಯಿಂದ ಈಗ ಹೊರಗಡೆ ಬೇರೆ ಒಂದು ಚಂದ್ರಯಾನ ಆಗ್ಬೋದು, ಇಲ್ಲ ಸ್ಯಾಟಲೈಟ್ ಉಡಾವಣೆಗಳು, ಇಲ್ಲ ಇನ್ನೇನೋ ಒಂದು ಭೂಮಿಯಿಂದ ವಸ್ತುಗಳು ಕೆಲವೊಂದನ್ನೇನೋ ತಯಾರು ಮಾಡಿ ರಾಕೆಟ್ಗಳು ಇನ್ನೊಂದು ಭೂಮಿಯಿಂದ ಹೊರಗಡೆ ಹೋಗುತ್ತಲ್ಲ, ಅದರದ್ದು ವೆಯ್ಟ್ ಏನಿರುತ್ತೆ ಅದು ಭೂಮಿಯಿಂದ ಆಚೆ ಹೋದಾಗ ಭೂಮಿನಲ್ಲಿ ಮೈನಸ್ ಆಯಿತು ಅಷ್ಟು ವೆಯ್ಟು.
ಹ್ಮ್
ಸೊ ಆ ಮೈನಸ್ ಆಗಿದ್ದ ವೆಯ್ಟ್ನ ಇಲ್ಲಿ ರಿಕವರಿ ಮಾಡ್ತಾ ಇರೋದು ಇದು ಈ ಥರನ.
ಹ್ಮ್ ಅಷ್ಟು ವೆಯ್ಟ್ ಮೈನಸ್ ಆಗುತ್ತೆ. ಹ್ಮ್ ರಿಕವರಿ ಮಾಡ್ತಾರೆ ಆ ದೇವತೆಗಳು.
ಓಕೆ, ಅಂದರೆ ಅದು ಆಚೆ ಹೋಗಿದೆ ಭೂಮಿಯಿಂದ, ಅಷ್ಟು ತೂಕ ವಾಪಸ್ ಭೂಮಿಗೆ ಕಳಿಸ್ತಾ ಇರೋದು.
ಹ್ಮ್ ಅದಕ್ಕೆ ಅಲ್ವಾ ಸರ್ ಆಂಜನೇಯ ಸ್ವಾಮಿ ನಾಲ್ಕು ಯುಗದಿಂದ ಇಲ್ಲೇ ಬಿಟ್ಟು ಹೋಗಿರೋದೇನಕ್ಕೆ ಹೇಳಿ?
ಓಕೆ.
ಅವ್ರ ಭೂಮಿ ಕಾಪಾಡಕ್ಕೆ.
ಹ್ಞೂ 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 ಹ್ಞೂ
ನಾವ್ ಏನೇ ಮಾಡಿದ್ರು ನಾವು ಅವ್ರು ಮಕ್ಕಳ ತರ ನೋಡ್ತಾರೆ.
ಹ್ಞೂ.
ಅದನ್ನ ಮತ್ತೆ ವಾಪಸ್ ಯಾವ್ದೋ ರೂಪದಲ್ಲಿ ಯುಗಗಳು ಮುಗ್ದಾಗ ಅದನ್ನ ತಗೊಬಂದ್ ಪೂರ್ತಿ ಮಾಡ್ತಾರೆ.
ಓಕೆ, ಈ ಥರ.
ಆ ಅಷ್ಟ್ ಅಸ್ಟ್ರಾಯ್ಡ್ ಮುಖಾಂತರ ಇಷ್ಟು ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಸೌರಮಂಡಲದಲ್ಲಿ
ಹ್ಞೂ
ನಾ ಈ ಇದು ಸಮಾನಾಂತರ ಬ್ರಹ್ಮಾಂಡ ಅಂತೀವಲ್ಲ ಸರ್,
ಹ್ಞೂ ಹ್ಞೂ ಹ್ಞೂ
ಅದೇ ತರ ಒಂದು ನಮ್ಮ ಸ್ಪೇಸಲ್ಲಿ ಹ್ಮ್ ಪಥ ಅನ್ಕೊಳ್ಳಿ, ಆ ಪಥದಲ್ಲಿ ಐದು ಭೂಮಿಗಳಿವೆ ಇಲ್ಲಿ.
ಹ್ಞೂ. ಓಕೆ, ಅಂದರೆ ಸೂರ್ಯಮಂಡಲದಲ್ಲೇ ನಾವು ಇವಾಗ ಏನಿದ್ದೀವೋ ಇದರೆಲ್ಲ ಇದು ಈ ಥರದ್ದು ಬೇರೆ ಸೂರ್ಯಮಂಡಲಗಳು ತುಂಬ ಬೇರೆ ಇರ್ತಾವಲ್ಲ.
ನನಗೆ ಹ್ಮ್ ಸೂರ್ಯಮಂಡಲ ಐದಿದೆ ಇಲ್ಲಿ ನಮ್ಮ ಪಥದಲ್ಲಿ. ಪಥ ಅಂದ್ರೆ ಒಂದು ಈಗ ಕೋರ್ಟ್ ಓಡಕ್ಕೆ ಒಂದು ರನ್ನಿಂಗ್ ಓಡಕ್ಕೆ ಒಂದು ಪಥ ಅಂತ ಮಾಡ್ಕೊಂಡಿರ್ತೀವಿ ನೋಡಿ ಒಬ್ಬೊಬ್ರಿಗೂ, ಹ್ಮ್ ಟ್ರ್ಯಾಕ್ ಅಂತ.
ಹಾಂ, ಟ್ರ್ಯಾಕ್ಗಳು. ಹೌದು. ಹ್ಞೂ ಹ್ಞೂ.
ಆ ತರ ಇದು ಅವ್ರವ್ರ ಪಥದಲ್ಲಿ ಓಡ್ತಾ ಇರ್ತಾರೆ.
ಓಕೆ. ಹ್ಞೂ
ಅದೇ ರೀತಿ ಇಲ್ಲಿ ಸೌರಮಂಡಲ ಅವ್ರವ್ರ ಪಥದಲ್ಲಿ ಸುತ್ತಾ ಇರ್ತಾರೆ.
ಹ್ಞೂ.
ಆ ಸುತ್ತಬೇಕಾದ್ರೆ ಐದು ಭೂಮಿ ಇದೆ, ಐದು ಭೂಮಿ ತೋರಿಸ್ತರು ನನಗೆ.
ಅಂದರೆ ಈಗ ನಮಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಅಂದರೆ, ನೀವು ಹೇಳ್ತಾ ಇರೋದು ಐದು ಭೂಮಿ, ಓಕೆ, ಭೂಮಿ ಥರದ್ದೇ ಮತ್ತಷ್ಟು ಬೇರೆ.
ಸೌರಮಂಡಲನೇ ಐದಿದೆ, ಐದು ಸೌರಮಂಡಲದಲ್ಲಿ ಐದು ಭೂಮಿ ಇದೆ.
ಹಾಂ, ಅಂದರೆ ಈಗೇನು ನಾವಿದ್ದೀವಿ, ಈಗ ಏನು ಸೂರ್ಯ, ಈ ಸೂರ್ಯನ ಸುತ್ತ ನಮ್ಮ ಒಂದು ಒಂದಷ್ಟು ಗ್ರಹಗಳು ಸುತ್ತಿ ಸುತ್ತಾ ಇದ್ದಾವೆ, ಅದರಲ್ಲಿ ಭೂಮಿನೂ ಒಂದು.
ಹೌದು.
ಈ ಥರದ್ದು ಏನಿದೆ ಇದು ಒಂದು. ಇದೇ ಥರದ್ದು ಸೂರ್ಯಮಂಡಲಗಳು ಐದು ಬೇರೆ ಬೇರೆ ಹೊರಗಡೆ ಇರೋದಾ, ಇಲ್ಲ ಇದೇ ಸೂರ್ಯಮಂಡಲಕ್ಕೆ ಸಂಬಂಧಪಟ್ಟಿದ್ದ?
ಹ್ಮ್ ನಮ್ಮ ಸೂರ್ಯಮಂಡಲ ಅನ್ನೋದು ಐದಿದೆ ಇದ್ರಲ್ಲಿ ನಮ್ಮ ಪಥದಲ್ಲಿ.
ಓಕೆ, ಇದು ಅರ್ಥ ಆಗೋದು ಸ್ವಲ್ಪ ಕಷ್ಟ ನಮಗೆ.
ಅಂದ್ರೆ ಕೋರ್ಟ್ ಅಲ್ಲಿ ನಮ್ ಕೋರ್ಟ್ ಇದೆಯಲ್ಲ ಸರ್, ಈಗ ಓಡಕ್ಕೆ ಒಂದು ಇಷ್ಟು ಜನ ಅಂತ ಮಾಡಿರ್ತಾರಲ್ಲ, ಐದ್ ಜನ ಅಂತ ಇಟ್ಕೊಳ್ಳಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ಇದೇ ಒಂದು ಟ್ರಾ ಇದೇ ಥರದ್ದೇ ಒಂದು ಕಾನ್ಸೆಪ್ಟ್ಗಳಲ್ಲಿ ಸೇಮ್ ಅದೇ ಥರದ್ದೇ ಒಂದು ಚಲನವಲನ ಈ ಒಂದು ಪ್ರಕೃತಿನೋ ಇಲ್ಲ ಈ ಥರದ್ದೊಂದು ಗ್ರಹಗಳು ಮತ್ತು ಈ ಥರದ್ದು ಇವಾಗೇನು ಒಂದು ಸೂರ್ಯಮಂಡಲ ನಮ್ಮಲ್ಲಿ ಇದ್ದಾವೆ, ಇದೇ ಥರದ್ದುವೇ ಬೇರೆ ಬೇರೆ ಕಡೆ ಸೇಮ್ ಐದು ಥರದ್ದು ಒಂದು ಸೂರ್ಯಮಂಡಲಗಳು, ಭೂಮಿ, ಇವೆಲ್ಲ ಏನು ಗ್ರಹಗಳು ಬೇರೆ ಇದ್ದಾವೆ, ಇದೇ ಥರದ್ದೇ ಇದಾವ ಅಂತ.
ಹಾ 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 ಹೌದು ಸರ್. ಅದಕ್ಕೇನೆ ನಾವು ಪೂಜೆ ಮಾಡುವಾಗ ಐದು ನಿಂಬೆ ಹಣ್ಣು, ಐದು ಹಣ್ಣು, ಐದು ಕಾಯಿ ಇವೆಲ್ಲ ಉಪಯೋಗಿಸೋದು ಏನಕ್ಕೆ ಅಂದ್ರೆ ಇದು ಮೂಢನಂಬಿಕೆ ಅಲ್ಲ.
ಹಾಂ. ಹ್ಞೂ ಹ್ಞೂ
ಆ ಎಲ್ಲಾನು ಒಟ್ಟಿಗೆ ಸಮಾನಾಂತರವಾಗಿ ಸುತ್ತಲಿ, ಆ, ಅದು ಎಲ್ಲರಿಗೂ ಸಲ್ಲಿ, ನಮ್ ಪ್ರಪಂಚ ಚೆನ್ನಾಗಿರ್ಲಿ, ಸರ್ವೋ ಜನ ಸುಖಿನೋ ಭವಂತು ಅಂತೀವಲ್ಲ, ಇವೆಲ್ಲ ಅಲ್ಲೇ ಅಡಕವಾಗಿದೆ ಸರ್.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ಋಷಿಗಳೆಲ್ಲ ಕೊಟ್ಟಿರೋದು ಇವೆಲ್ಲ ಕಂಡಿಡ್ದು ಇವ್ರ ಮುಖಾಂತರನೇ ಕೊಟ್ಟಿರೋದು.
ಹ್ಞೂ ಹ್ಞೂ. ಅಂದರೆ ನಾವು ಈಗೇನು ನಾವು ಸೂರ್ಯಮಂಡಲದಲ್ಲಿದ್ದೀವಿ, ಬರೀ ಇಷ್ಟಕ್ಕೆ ಮಾತ್ರ ನಾವು ಪೂಜೆ ಮಾಡ್ತಾ ಇಲ್ಲ, ಇದು ಬಿಟ್ಟು ಬೇರೆ ಹೊರಗಡೆ ಇರೋ ಸೂರ್ಯಮಂಡಲಗಳು ಅವುಗಳಿಗೂ ಸೇರಿನೇ ಇಲ್ಲಿಂದ ಪೂಜೆ ಮಾಡ್ತಾ ಇದ್ದೀವಾ?
ಹೌದು ಹೌದು ಹೌದು. ನಮ್ ಪಿತೃರು ಯಾರು ಇರ್ಬೋದು, ನಮ್ಮ ರಿಲೇಷನ್ ಯಾರೋ ಒಬ್ರು ಅಲ್ಲಿ ವಾಸ ಮಾಡ್ತಾ ಇರ್ಬೋದು.
ಓ, ಹಿಂಗೆ ಅಟ್ಯಾಚು ಇದೆ ಕ ನಮಗೆ ಅದು ಸಂಬಂಧ ಇದೆ.
ಎಲ್ಲರೂ ಒಂದಕ್ಕೊಂದು ಆಟೆ ಹಾ ಒಂದಕ್ಕೊಂದು ಅಟ್ಯಾಚ್ ಇರುತ್ತೆ ಸರ್. ಯಾಕೆಂದ್ರೆ ಅವ್ರವ್ರ ಕರ್ಮ ಫಲದಿಂದ ಅಲ್ಲ ಅಲ್ಲಿ ಹಾಕಿರ್ತಾರೆ.
ಓಕೆ. ಅಂದರೆ ನಾವು ಈಗ ಇಲ್ಲಿ ಹುಟ್ಟಿದ್ದೀವಿ, ನೆಕ್ಸ್ಟ್ ಅಲ್ಲಿ ಹುಟ್ಟಬೋದಾ, ಇಲ್ಲ ಅಲ್ಲಿ ಹುಟ್ಟಿರೋರು ಇಲ್ಲಿ ಹುಟ್ಬೋದು, ಹಿಂಗೆ ಏನಾದರೂ ನಮ್ಮ ಒಂದು ಇದಿದೆಯಾ?
ಹಾ ಈ ಮೋಕ್ಷ ಪಡೆ ಮೋ ಇದು ಹಿಂಗೆ ಅಂದ್ರೆ ಸರ್, ಒಂದೊಂದು ಸತ್ಯಯುಗ, ತ್ರೇತಾಯುಗ, ಮತ್ತೆ ದ್ವಾಪರ ಯುಗ, ಕಲಿಯುಗ ಅಂತ ಬರುತ್ತಲ್ಲ, ಅಲ್ಲಿ ಸಾಧನೆ ಮಾಡ್ಕೊ ಹೋಗೋರ್ಗೆ ಒಳ್ಳೊಳ್ಳೆ ಸ್ಥಾನ ಸಿಗುತ್ತೆ.
ಹ್ಞೂ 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 ಹ್ಞೂ
ಈಗ ಈಗ ಸತ್ಯಯುಗದಲ್ಲಿ ಸ್ಥಾ ಒಳ್ಳೆ ಸಾಧನೆ ಮಾಡಿರೋರ್ಗೆ ಮುಕ್ತಿ ಸಿಗುತ್ತೆ.
ಹ್ಞೂ.
ಅಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ರೆ ತ್ರೇತಾಯುಗ ಎಲ್ಲಿ ನಡೀತಿದೆ ಅಲ್ಲಿಗೆ ಹಾಕ್ತಾರೆ.
ಓಕೆ, ಈ ಐದರಲ್ಲಿ ಕೂಡ ಎಲ್ಲ ಯುಗಗಳು ಒಂದೊಂದು ಗ್ರಹ, ಒಂದೊಂದು ಸೌರಮಂಡಲದಲ್ಲಿ ಒಂದೊಂದು ಯುಗ ನಡೀತಾ ಇದೆ.
ಆ ಯುಗ ನಡೀತಾ ಇದೆ.
ಹಾಂ, ಹಾಗಾಗಿ ಈಗ ಅಲ್ಲಿ ಬೇರೆ ಒಂದು ಏನಾದರೂ ನಡೀತಾ ಇರೋದನ್ನು ನೀವು ಅಂದರೆ ಈಗ ನೀವು ಹೇಳ್ತಾ ಇರೋದು ತ್ರೇತಾಯುಗ ಇಲ್ಲಿಲ್ಲ ಭೂಮಿಯಲ್ಲಿ, ನಾವಿರೋ ಜಾಗದಲ್ಲಿ ಬೇರೆ ಕಡೆ ಇದೆಯಾ?
ಇವಾಗ ನಮ್ದು ಕಲಿಯುಗ ಎಂಡ್ ಆಗಿದೆಯಲ್ಲ, ಆ ಇದೆ ಸರ್, ಇದೆ, ನಡೀತಾ ಇದೆ.
ಹಾಂ ಹಾಂ. ಓಕೆ.
ಪ್ರತಿ ಒಂದು ಕಡೆನೂ ನಡೀತಾ ಇದೆ.
ಹ್ಞೂ
ಆ ಅದರಲ್ಲಿ ನಮ್ಮ ಮಹಾವಿಷ್ಣು ಪರಮಾತ್ಮನೇ ಎಲ್ಲಾ ರೀತಿಲೂ. ಇವಾಗ ಈ ಕೃಷ್ಣ ಪರಮಾತ್ಮ ಅವ್ರದ್ದು ಒಂದ್ ಭಾಗವತಲ್ಲಿ ಬರುತ್ತೆ, ಅದಕ್ಕೆ ಭಾಗವತ ಸಪ್ತಾಹ ಮಾಡ್ಬೇಕು.
ಹ್ಞೂ ಹ್ಞೂ
ಅಲ್ಲಿ ಕೃಷ್ಣ ಪರಮಾತ್ಮ ಎಷ್ಟು ನೂರ ಏನು ಹದಿನಾರು ಸಾವಿರದ ಚಿಲ್ಲರ ಎಂಟಿರ ಅವರಲ್ಲ ಅವ್ರಿಗೆ
ಹ್ಞೂ. ಹಾಂ, ಹದಿನಾರು ಸಾವಿರ ಅಂತ ಹೇಳ್ತಾರೆ, ಹೌದು.
ಹದಿನಾರು ಸಾವಿರದ ಎಷ್ಟು ಚಿಲ್ಲರೆ ಬರುತ್ತೆ ಸರ್, ಮರ್ತು ಬಿಟ್ಟಿದ್ದೀನಿ.
ಇರಲಿ, ಹದಿನಾರು ಸಾವಿರ ಅನ್ನೋದೊಂದು ಕೌಂಟ್ ಐತೆ. ಹಾಂ.
ಹದಿನಾರು ಸಾವಿರದ ನೂರೆಂಟು
ಓಕೆ. ಹ್ಞೂ ಹ್ಞೂ.
ಹದಿನಾರು ಸಾವಿರದ ನೂರೆಂಟು ಪತ್ನಿಯರಿಗೂ ಹದಿನಾರು ಸಾವಿರದ ನೂರೆಂಟು ರೂಪದಲ್ಲಿ ಅವರು ಸಂಸಾರ ಮಾಡ್ತಾ ಇದ್ರು.
ಓಕೆ.
ಯಾರಿಗೂ ಆ,
ಹಾಂ.
ಭೇದ ಭಾವ ಬರಬಾರ್ದು ಅಂತ.
ಹ್ಞೂ ಹ್ಞೂ
ಅದು ನಮ್ಮ ಈ ತರ ಜನಕ್ಕೆ ಗೊತ್ತಾಗಲ್ಲ.
ಹ್ಞೂ
ಅಲ್ಲಿ ನಾರದ ಯ- ಮಹಾ ಆ, ಮುನಿಗಳು ನಾರದ್ರವರೆಲ್ಲ ಅವರು ಟೆಸ್ಟ್ ಮಾಡಕ್ ಹೋಗ್ತಾರೆ ಒಂದ್ಸರಿ.
ಹ್ಞೂ ಹ್ಞೂ
ಆ ಟೆಸ್ಟ್ ಮಾಡ್ಬೇಕಾದ್ರೆ ಅದೆಲ್ಲ ಬರುತ್ತೆ, ಯಾವ ಮನೆಯಿಂದ ಯಾವ ಮನೆಗೆ ಹೋಯ್ತಾರೆ, ಅಲ್ಲಿ ಯಾವ ತರ ಇರ್ತಾರೆ ಕೃಷ್ಣ.
ಹ್ಞೂ
ಒಂದ್ ಮನೆಯಲ್ಲಿ ಬೆಳಿಗ್ಗೆ ಎದ್ದು ಧ್ಯಾನ ಮಾಡ್ತಿರ್ತಾರೆ, ಒಂದ್ ಮನೆಯಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ, ಇನ್ನೊಂದ್ ಮನೆಯಲ್ಲಿ ಮಕ್ಳು ಆಡಿಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆ, ಆವಾಗ ಗೊತ್ತಾಗುತ್ತೆ ಕೃಷ್ಣ ಪರಮಾತ್ಮ ಇವರು ಒಬ್ಬರೇ ರೂಪದಲ್ಲಿಲ್ಲ, ಅವತಾರ ಪುರುಷ, ಆ, ಯ- ಎಲ್ಲಾ ಮನೆಯಲ್ಲೂ ಇದ್ದಾರೆ, ಇವ್ರ ಲೀಲೆನ ಇಷ್ಟು ಅಂತ ನಾವು ಹೇಳಕ್ಕಾಗಲ್ಲ ಅಂತ.
ಹ್ಞೂ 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 ಓಕೆ.
ಆ ರೀತಿ ಆ ರೀತಿ ಭೂಮಿನೂ ಇದೆ ಸರ್.
ಹ್ಞೂ ಹ್ಞೂ
ಅವರು ಇದ್ ಮಾಡೋ ಕೆಲಸ, ಅವರು ಕ್ರಿಯೇಟ್ ಮಾಡಿರೋ ಭೂಮಿಗಳು ಈ ಪಥದಲ್ಲೇ ಇದೆ.
ಹ್ಞೂ ಹ್ಞೂ
ಆದ್ರೆ ಒಂದಕ್ಕೊಂದು ಕಾಂಟ್ಯಾಕ್ಟು ಸಿಗಲ್ಲ, ಸಿಕ್ಕ ನಾವು ಅಷ್ಟೆಲ್ಲ ನೋಡಕ್ ಆಗಲ್ಲ.
ಹಾಂ
ಏನಂದ್ರೆ ಇದರಿಂದ ಹೋಗ್ಬೇಕು, ಸೂಕ್ಷ್ಮ ಶರೀರ ಯಾನದಿಂದ ನೋಡ್ಬೇಕು. ಅದ್ ನೋಡ್ಬೇಕು ಅಂದ್ರೆ ತುಂಬಾ ದೇವ್ರ ಆಶೀರ್ವಾದ ಬೇಕು.
ಹ್ಞೂ
ನನಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಮತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿ ಆಶೀರ್ವಾದದಿಂದ ಆ, ಇವೆಲ್ಲ ತಿಳಿಸ್ಕೊಡ್ತಾರೆ ಸರ್. ನನಗೆ ಒಂದೊಂದ್ಸರಿ ಅಳು ಬಂದ್ಬಿಡುತ್ತೆ, ನಾನು ಇದೆಲ್ಲ ತಿಳಿಸ್ತಾರಲ್ಲ ಅವಾಗ, ಇದು ನಮ್ಮ ಬ್ರಹ್ಮಾಂಡದಲ್ಲಿ ಇಷ್ಟೆಲ್ಲ ಇದೆಯಾ, ನನಗೆ ಏನಕ್ಕೋಸ್ಕರ ಹೇಳ್ತಾರೆ ಅಂತ ನನಗ್ ನಾನೇ ಪ್ರಶ್ನೆ ಹಾಕೊಂಡಾಗ ಅವರು ಇಲ್ಲ, ಇದು ಕಲಿಯುಗಾಲ ಎಂಡ್ ಬಂದಿರೋದ್ರಿಂದ, ಈ ಪ್ರಳಯಗಳು ನಡೆಯೋದ್ರಿಂದ ಆ, ಇದೆಲ್ಲ ಧೈರ್ಯ, ನಮಗೂ ಧೈರ್ಯ ತುಂಬಿ ಬೇರೆಯವ್ರಿಗೂ ತಿಳಿಸೋದಕ್ಕೆ ಆ, ಪ್ರೇರಣೆ ನೀಡ್ತಾವ್ರೆ ಅಂತ ನನ್ ಭಾವನೆ ಸರ್.
ಹ್ಞೂ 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 ಸೂಪರ್.
ಹ್ಮ್
ಇವೆಲ್ಲನೂ ಒಂದು ರೀತಿ ಈಗ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಹೇಳಿದ್ದೀರಾ. ನಮ್ಮ ಭೂಮಿಗೆ ಈಗೇನು ಒಂದು kshudra graha ಭೂಮಿ ಕಡೆ ಬರ್ತಾ ಇದೆ, ಅದು ಯಾವಾಗ ಎಷ್ಟು ಏನಾದರೂ ಅಂದಾಜಿದೆಯಾ, ಯಾವಾಗ ಬೀಳ್ಬೋದು, ಇಲ್ಲ ಎಷ್ಟು ಟೈಮ್ ತೊಗೋಬೋದು?
ಹ್ಮ್ ಟೈಮ್ ಟೈಮ್ ಹೇಳಲ್ಲ, ಟೈಮ್ ಹೇಳಲ್ಲ ಸರ್.
ಹ್ಞೂ ಹ್ಞೂ
ಅದು ದೃಶ್ಯ ಸಮೇತ ಹಿಂಗೆ ಮಾ- ಆಗುತ್ತೆ ಅಂತ ತೋರಿಸ್ಬಿಡ್ತಾರೆ.
ಓಕೆ, ಬಟ್ ಆಗುತ್ತೆ, ಯಾವಾಗ ಆಗುತ್ತೆ ಗೊತ್ತಿಲ್ಲ.
ಇಷ್ಟು ಭಾಗಗಳು. ಹ್ಮ್ ಆ, ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ, ಅದನ್ನ ಟೈಮಿಂಗ್ ಹೇಳಲ್ಲ. ಈಗ ಸದ್ಯದಲ್ಲೇ ಇದು ಮೂವತ್ತೆರಡನೇ ಇಸ್ವಿ ಅಂತ ಕೆಲವು ಕಡೆ ಹೇಳ್ತಾರೆ, ಆದ್ರೆ ಅದ್ರೊಳಗಡೆನೆ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅಷ್ಟು ಏನ್ ಟೈಮ್ ಇಲ್ಲ ಅನ್ಕೋತೀನಿ ನನಗೆ ತಿಳಿಸಿರೋ ಪ್ರಕಾರ.
ಹ್ಞೂ ಹ್ಞೂ
ಹ್ಮ್, ಅದ್ರಿಂದ ಈಚೆ ಆಗುತ್ತೆ.
ಹ್ಞೂ
ಅದು ಟೈಮ್ ಯಾವಾಗ ಅಂತ ಹೇಳಕ್ಕಲ್ಲ.
ಹ್ಞೂ
ಸೈನ್ ಸೈನ್ಟಿಸ್ಟ್ ಅವರು ಯಾವ್ದೋ ಒಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಆ, ಅದು ಟೈಮ್ ಗ್ಯಾರಂಟಿ ಇಲ್ಲ.
ಸೈಂಟಿಸ್ಟಿಗೇನು ಒಂದು ಅಂದಾಜು ಮಾಡಿ ಹೇಳ್ತಾರೋ ಆ ಟೈಮಲ್ಲಿ ಅದು ಡೌಟು ಬೀಳೋದು.
ಡೌಟ್ ಅದ್ರ ಒಳಗಡೆನೆ ಆಯ್ತದೆ.
ಹ್ಞೂ ಹ್ಞೂ
ನನಗೆ ತೋರ್ಸಿರೋ ಪ್ರಕಾರ ಹತ್ತಿರದಲ್ಲೇ ಇದೆ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ
ಯಾವ ಕಡೆಯಿಂದ ಬರುತ್ತೋ ಅದೇನೇ ಅಂತ ಹೇಳಕ್ಕಾಗಲ್ಲ, ಯಾವ ಕಡೆಯಿಂದ ಬರುತ್ತೋ ಗೊತ್ತಿಲ್ಲ.
ಹ್ಞೂ
ಆದ್ರೆ ಅದನ್ನ ನಾಲ್ಕು ಭಾಗ ಮಾಡಿ ಈ ತರ ಬೀಳೋದ್ ತೋರ್ಸಿದ್ದಾರೆ.
ಹ್ಞೂ ಓಕೆ.
ಆಮೇಲೆ ಆ, ಇದು ಆಮೇಲೆ ಪ್ರಳಯ ಆದ್ಮೇಲೆ ಸರ್, ಇನ್ನು ಆದ್ಮೇಲೂ ಕೆಲವು ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೇನಕ್ಕೆ ಅಂದ್ರೆ ಮುಂದೆ ಹೆಂಗಿರುತ್ತೆ ಜಗತ್ತು ಅನ್ನೋದಕ್ಕೋಸ್ಕರ ಅವರು ಅದನ್ನು ಒಂದೊಂದು ಅದರಲ್ಲೇ ಇದನ್ನು ತೋರಿಸ್ಬಿಟ್ಟು ಅದನ್ನು ತೋರಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಭೂಮಿ ತಾಯಿಗೆ ಆ, ಹಸು ರೂಪದಲ್ಲಿ ಆ, ಇರೋದು ಅವರು.
ಹ್ಞೂ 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 ಕಾಮಧೇನು.
ಅವರು ಕಾಮಧೇನು.
ಹ್ಞೂ
ಅದ್ ನಾಲ್ಕ್ ಕಾಲು ಬಂದಿರ್ತದೆ ಸರ್.
ಹ್ಞೂ ಅಂದರೆ ನಾಲ್ಕು ನಾಲ್ಕು ಕಾಲು ಇರುತ್ತೆ.
ಬಿಳಿ ಬಣ್ಣ. ಹ್ಮ್ ಹ್ಮ್ ಬಿಳಿ ಬಣ್ಣ.
ಹಾಂ, ಓಕೆ. ಹ್ಞೂ
ಇಲ್ಲಿ ಹಾಲು, ಮಜ್ಜಿಗೆ, ಮೊಸರು ಎಲ್ಲ ಎಲ್ಲದಕ್ಕೂ ಹಾಲು ತುಂಬಿಸಿ, ಹಾಲು ಅಂದ್ರೆ ಆ ಯಾವ ದೇವತೆಗಳೆಲ್ಲ ಅದನ್ನೇ ಇದು ಕುಡಿತಾರೆ, ನಮಗೂ ಕುಡಿಸ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಮೃತ ಅಂದ್ರೆ ಅಮೃತಮಯವಾಗಿರುತ್ತೆ ಸರ್ ಅದು ಹಾಲು ಅಂದ್ರೆ.
ಹ್ಞೂ ಹ್ಞೂ
ಆಮೇಲೆ ಬೆಳೆಗಳ ಬೆಳೆ ಬರ್ತಾವಲ್ಲ, ಹಣ್ಣು ಇದು ಇವೆಲ್ಲ ಏನು ಗಿಡಗಳು ಇರ್ತವೆ, ಅವಕ್ಕೆಲ್ಲ ರಸ ತುಂಬ್ತಾರೆ.
ಹ್ಞೂ ಹ್ಞೂ ಓಕೆ.
ಆ ಹಾಲ್ಗಳು ಹಾಲ್ ಕಟ್ತು ಅಂತೀವಿ ನೋಡಿ, ಯಾವುದೇ ಒಂದು ಬೆಳೆ ಬಂದ್ರುನು ಹಾಲಕ್ಕಿ ಆಯ್ತು, ಹಾಲ್ ಕಟ್ತು, ನಮ್ಮ ಜಮೀನಲ್ಲಿ ಹಾಲೇ ಕಟ್ಟಿಲ್ಲ ಅಂತ ಹೇಳ್ತಾರಲ್ಲ, ಆ ಅದಿರಲ್ಲ, ಕಟ್ಟಿಲ್ಲ.
ಹ್ಞೂ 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 ಹೌದು. ಒಂದು ತೆನೆ, ಅದು ತೆನೆ ಬಂದು ಬಲಿಬೇಕಾದಾಗ ಹಾಲು ತೆನೆ ಅಂತಾರೆ,
ಹ್ಮ್ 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 ಅದು ಇಲ್ಲಿ ಭೂಮಿಲಿ ಪ್ರಕೃತಿ ದತ್ತವಾಗಿ ಏನು ಹಣ್ಣು ಹಪ್ಪಳ ಇದು ಬೆಳೆ ಎಲ್ಲ ಸಿಗುತ್ತೆ.
ಈ ಥರ. ಹ್ಞೂ
ಅದಕ್ಕೆ ಆ ತುಂಬಾ ಹಾಲ್ಗಳು ಕಟ್ಟಿ ತಿಂದು ತಿನ್ಬಾರ್ದಷ್ಟು ಸಮೃದ್ಧಿಯಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಅಷ್ಟು ಚೆನ್ನಾಗಿರ್ತದೆ. ಆಮೇಲೆ ವಜ್ರ ವೈರು ವೈಡೂರ್ಯ ಚಿನ್ನ ಬಣ್ಣ ಎಲ್ಲಾನು ಹಾಕೊಂಡಿರ್ತಾರೆ ಅವರು. ಕೊಂಬಿದೆಯಲ್ಲ ಅಲ್ಲೆಲ್ಲ ತೊಟ್ಟುಕೊಂಡು ಖುಷಿಯಿಂದ ಇಲ್ಲಿ ಈ ಕತ್ತಿದೆಯಲ್ಲ, ಕತ್ತಲ್ಲೆಲ್ಲ ಚಿನ್ನ ವಜ್ರ ವೈಡೂರ್ಯದಿಂದ ಅಲಂಕಾರ ಮಾಡ್ಕೊಂಡು ಮಲಗಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಬಸವ ಮಲಿಕತ್ತಾರಲ್ಲ ಆ ರೀತಿ.
ಆ ಥರ. ಹ್ಞೂ ಅಂದರೆ ಭೂಮಿ ತಾಯಿಗೆ ಸಂತೋಷ ಆಗೈತೆ, ಖುಷಿ ಇದ್ದಾರೆ.
ಎಷ್ಟು ಹ್ಮ್ ಸಾರ್ಥಕ, ನನ್ ಜೀವನ ಸಾರ್ಥಕ ಅಂತಾರೆ ಅಂತೀವಲ್ಲ ಸರ್, ಆ ಖುಷಿ ಬಂದಾಗ ಆ ರೀತಿ ಧನ್ಯತಾ ಭಾವದಿಂದ ಮಲಗಿದ್ರು.
ಹ್ಞೂ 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 ಹ್ಞೂ
ಆ ದೃಶ್ಯವನ್ನು ತೋರಿಸಿದ್ದಾರೆ.
ಇದು ಯಾವಾಗ ಇದೆಲ್ಲ ಮುಗಿದ ಮೇಲೆ ಆಗೋದಾ ಇದು ಈ ಥರದ್ದು?
ಇದು ಮುಗಿದ ಮೇಲೆ ಇದೆಲ್ಲ ಆಗಿ ಆ ಶಾಂತಿ ಹೋಮ ಎಲ್ಲ ಮಾಡಿ ಈ ಪಂಚಭೂತಗಳೆಲ್ಲ ಅವ ಸ್ಥಳಕ್ಕೆ ನಿಂತ್ಕೋತಾರಲ್ಲ, ಸ್ವಾಮಿ ಇದನ್ನ ನಡ್ಸ್ಕೊಂಡು ಹೋಗ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಕೆಲವು ರಾಜರನ್ನ ಕರೆದ್ಬಿಟ್ಟು ಅವ್ರಿಗೆ ಆಡಳಿತ ಕೊಟ್ಟು ಆಗು ಹೋಗುಗಳನ್ನೆಲ್ಲ ಸರಿ ಮಾಡಿ ಇಲ್ಲಿ ನೂರ ಆರು ವರ್ಷ ನೂರ ಎಂಟು ವರ್ಷ ಆಳ್ವಿಕೆ ಮಾಡಿ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಇರ್ತಾರೆ.
ಹ್ಞೂ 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 ಹ್ಞೂ
ಆ ಮೊದ್ಲು ಹೇಳಿದ್ವಿ ನೋಡಿ, ಆ ರಾಜರೆಲ್ಲ ಚಂದ್ರವಂಶ ಸೂರ್ಯವಂಶದಿಂದ ಬಂದವರು.
ಹ್ಞೂ ಹೌದು.
ಆ ಮೊದ್ಲು ತಪಸ್ ಮಾಡ್ತಾ ಆ, ಭೂ ಕ- ಕಲಿಗಾಲನ್ನೆಲ್ಲ ದಾಟ್ಸಕ್ಕೆ ಜನ್ಮ ತಗೊಂಡವ್ರೆ.
ಹ್ಞೂ ಹ್ಞೂ
ಆ ವಿಕ್ರಮಾದಿತ್ಯ ಅವರು ನೆಕ್ಸ್ಟ್ ಅವರು ಬರ್ತಾರೆ, ಅವ್ರ ಜೊತೆ ಇನ್ನೊಬ್ರು ಬರ್ತಾರೆ, ಇಬ್ರೇನೆ ಇಲ್ಲಿ ಆಳ್ವಿಕೆ ಮಾಡೋದು.
ಹ್ಞೂ ಹ್ಞೂ
ಆ ಆದ್ರೆ ಇವ್ರದ್ದು ಆದ್ಮೇಲೆ ಇವರು ಎಲ್ಲ ಆ, ವಿದ್ಯೆ ಎಲ್ಲ ಹೇಳಿ ಅವರನ್ನ ಬಿಡ್ತಾರೆ.
ಹ್ಞೂ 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 ಓಕೆ,
ಆ, ಆವಾಗ ಇದು ನಡೀತಿದೆ ಸರ್. ಇದು ಪ್ರಳಯ ತೋರಿಸ್ಬಿಟ್ಟು ಇದನ್ನು ಒಂದೊಂದು ದೃಶ್ಯ ನನಗ್ ತೋರಿಸ್ತಾರೆ.
ತೋರಿಸಿದ್ದಾರೆ. ಓಕೆ ಓಕೆ ಓಕೆ, ನೋಡೋಣ, ಒಳ್ಳೆಯದಾಗಲಿ.
ಹ್ಮ್ ತೋರಿಸಿದ್ದಾರೆ ಸರ್. ಹ್ಮ್
ಸೊ ಈಗ kshudra graha ಏನು ಭೂಮಿಗೆ ಬೀಳ್ತಾ ಇದೆ, ಅದು ಸ್ವಲ್ಪ ಸಮೀಪದಲ್ಲಿ ಬೀಳುತ್ತೆ ಅನ್ನೋ ಒಂದು ದೃಢ. ಅಂದರೆ ಅದು ಬೀಳ್ತಾ ಇರೋದ್ರಲ್ಲಿ ಚೂರುಗಳಾಗಿ ನಾಲ್ಕು ಭಾಗ ಆಗಿ ಅದರಲ್ಲಿ ಒಂದು ಭಾಗ ಮಾತ್ರ ಇದು ಬೀಳುತ್ತೆ ಅಂತ.
ಹೌದು ಸರ್. ಹಾ ಹಾ ನಾಲ್ಕ್ ಭಾಗ ಆಗಿ ಆ ಹೇಳಿದೀವಲ್ಲ, ನಾಲ್ಕ್ ದಿಕ್ಕಿಗೆ ಹೋಯ್ತಾರೆ.
ಸರಿ, ನೋಡೋಣ. ಹ್ಞೂ ಹ್ಞೂ
ಉತ್ತರ ಅಟ್ಲಾಂಟಿಕ್ ಸಾಗರಕ್ಕೊಂದು, ದಕ್ಷಿಣ ಅಟ್ಲಾಂಟಿಕ್ ಸಾಗರಕ್ಕೊಂದು, ಭಾರತ ಸಮುದ್ರಕ್ಕೊಂದು, ಯಾವ್ದು ಇಂಡಿಯನ್ ಓಷನ್ ಅಂತ.
ಹ್ಞೂ ಹ್ಞೂ ಇಂಡಿಯನ್ ಓಷನ್.
ಹ್ಮ್ ಇಲ್ಲಿ ಆ, ಜಪಾನ್ ಮತ್ತೆ ಗೈನಾ ಇದೆಯಲ್ಲ, ಆ ಆ ಕಡೆಗೊಂದು ಆ ಸಮೀ ಜಪಾನ್ನ ಸಮೀಪದಲ್ಲೇ ಸಮುದ್ರಕ್ಕೆ ಬೀಳುತ್ತೆ.
ಹ್ಞೂ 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 ಓಕೆ. ಹ್ಞೂ
ಆ ಕ್ಯಾಲಿಫೋರ್ನಿಯಾ ಅದು ಆಳ ಇರೋದ್ರಿಂದ ಸಮುದ್ರ ಪೆಸಿಫಿಕ್ ಓಷನ್ ಅಲ್ಲಿ ತೊಂದರೆ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಹ್ಞೂ
ಆ, ತುಂಬಾ ಆಳ ಇದೆ ಆ ಕಡೆ ನನಗ್ ತೋರಿಸಿರೋ ಪ್ರಕಾರ.
ಓಕೆ. ಹ್ಞೂ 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 ಸೊ ಕಾದು ನೋಡೋಣ, ಇಷ್ಟು ವಿಚಾರಗಳಲ್ಲಿ ಏನಾಗುತ್ತೋ ಏನು ಬಿಡುತ್ತೋ ಕಾದು ನೋಡಿ ಆಮೇಲೆ ಮಾತಾಡೋಣ.
ಆ, ಇಷ್ಟು. ಹಾ ಆಯ್ತು ಸರ್.
ಓಕೆ ಓಕೆ, ನಮಸ್ಕಾರ.
ಹಾ ನಮಸ್ತೆ ಸರ್.
ಹ್ಞೂ. ಸೊ ರಾಜು ಅವರು ಅವ್ರಿಗೆ ಒಂದು ಧ್ಯಾನದಲ್ಲಿ ಕೂತ್ಕೊಂಡಾಗ ಬೆಳಗ್ಗೆ ಹೊತ್ತು, ಅದು ಒಂದು ಮೂರುವರೆ ನಾಲ್ಕು ಗಂಟೆ ಮದ್ ರಾತ್ರಿಯಲ್ಲಿ ಕೂತ್ಕೋತಾರೆ, ಅರ್ಲಿ ಮಾರ್ನಿಂಗಲ್ಲಿ. ಆವಾಗ ಈ ಥರದ ದೃಶ್ಯಗಳು ಅವ್ರಿಗೆ ಸಿಗ್ತಾಯಿದೆ. ಸಿಕ್ಕಿದಾಗೆಲ್ಲ ನಮಗೆ ಫೋನ್ ಮಾಡಿ ಹೇಳ್ತಾರೆ. ಅವ್ರಿಗೆ ಅನಿಸ್ಬೇಕು ಇದು ಇಲ್ಲಿ ಇದನ್ನು ಹೇಳಬೇಕು ಅನ್ನಿಸ್ದಾಗ ಆ ವಿಚಾರಗಳನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಅದ್ರನ್ನ ಮಾತಾಡಿಸ್ತಾ ಇದ್ದೀನಿ. ಇದರಲ್ಲಿ ಎಷ್ಟಾಗುತ್ತೆ ಎಷ್ಟು ಬಿಡುತ್ತೆ ಕಾದು ನೋಡೋಣ. ಸೊ ಎಪಿಸೋಡನ್ನ ನೋಡ್ತಾ ಹೋಗಿ. ನಮಸ್ಕಾರ.